ಎಲ್ಲರಿಗೂ ನಮಸ್ಕಾರ. ಹಸಿರು ಹೊನ್ನು ಕಾರ್ಯಕ್ರಮದ ಮತ್ತೊಂದು ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮಾನವನ ಬೆಳವಣಿಗೆ ಅಂದರೆ ಎವಲ್ಯೂಷನ್ಗೆ ತುಂಬಾ ಮುಖ್ಯವಾದ ಪಾತ್ರ ಅಂದರೆ research ಅಥವಾ ಸಂಶೋಧನೆ. ಅರಣ್ಯೀಕರಣದಲ್ಲಿ ಇದರ ಮಹತ್ವ ಏನು, ಇದರ ಪಾತ್ರ ಏನು, ಈ ಎಲ್ಲ ವಿಷಯದ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾತಾಡೋಣ. ಇವತ್ತು ನಮ್ಮ ಜೊತೆ ಇದ್ದಾರೆ ಶ್ರೀ ರವಿಶಂಕರ್, ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಹಾಸನ್. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಸರ್, ಅರಣ್ಯೀಕರಣದಲ್ಲಿ ಸಂಶೋಧನೆಯ ಪಾತ್ರ ಏನು, ಸಂಶೋಧನೆಯ ಮಹತ್ವ ಏನು, ಹಾಗೆ Karnataka ಅರಣ್ಯ ಇಲಾಖೆಯಲ್ಲಿ ಇದರ ಇತಿಹಾಸ ಏನು, ಸಂಶೋಧನೆ ಯಾವ ರೀತಿಯಲ್ಲಿ ನಡೆದು ಬಂದಿದೆ?
ಅರಣ್ಯೀಕರಣಕ್ಕೆ ಪ್ರಥಮವಾಗಿ ನಮಗೆ ಬೇಕಾಗಿರೋದು ಯಾವುದೇ ಇದರಲ್ಲಿ ಬೀಜ. ಸೊ ಬೀಜ ಎಲ್ಲಿಂದ ಬರ್ತದೆ? ಸೊ ಒಳ್ಳೆ ಗುಣಮಟ್ಟದ ತಳಿಗಳಿಂದ ಅಥವಾ ಮರಗಳಿಂದ ಬರ್ತದೆ, ಬೀಜ ಬರ್ತದೆ. ಅಲ್ಲಿಂದ ನಮ್ಮ ಸಂಶೋಧನೆ ಸ್ಟಾರ್ಟ್ ಆಗ್ತದೆ. ಇದು ಹೇಗೆ ಅಂದರೆ, Karnataka ರಾಜ್ಯದಲ್ಲಿ 20ನೇ ಶತಮಾನಗಳ ಪ್ರಾರಂಭದಲ್ಲಿ 1930 ಆ ಕಾಲದಲ್ಲಿ ಶ್ರೀಗಂಧದ ಮರಗಳಲ್ಲಿ ಸ್ಪೈಕ್ ಡಿಸೀಸ್ ಕಾಣಿಸ್ಕೊಳ್ತದೆ. ವ್ಯಾಪಕವಾಗಿ ಎಲ್ಲ ಕಡೆಯೂ ನಮ್ಮ ರಾಜ್ಯದಲ್ಲಿ ಬರ್ತದೆ.
ಹೌದು.
ಆವಾಗ ನಮ್ಮ ಮಹಾರಾಜರು, ಅಂದಿನ ಅರಣ್ಯ ಸಂರಕ್ಷಣಾಧಿಕಾರಿಯಾಗಿದ್ದ ಶ್ರೀಯುತರು ಮುತ್ತಣ್ಣ ಅಂತೇಳಿ, ಅವರೇ ಸೆಕ್ರೆಟರಿಯಾಗಿ ಇದ್ದರು ಅರಣ್ಯ ಇದು ನೋಡ್ಕೊಳ್ಳೋಕ್ಕೆ ಮಹಾರಾಜರ ಕಾಲದಲ್ಲಿ. ಅವರು ಪ್ರಥಮವಾಗಿ ಇಲ್ಲಿ ಪ್ರಾರಂಭ ಮಾಡ್ತಾರೆ ಅರಣ್ಯ ಇದು ಸಂಶೋಧನೆಯನ್ನು ಪ್ರಾರಂಭ ಮಾಡ್ತಾರೆ.
ಸಂಶೋಧನೆ.
ಹೇಗೆ ಅಂದರೆ, ಈ ಸ್ಪೈಕ್ ಡಿಸೀಸ್ಗೆ ಯಾವ ಥರ ನಾವು ಕಂಟ್ರೋಲ್ ಮಾಡ್ಬೋದು, ಅಂದರೆ ತಡೆಗಟ್ಟಬೋದು, ಏನು ಅದು ಹೇಗೆ ಪ್ರಾರಂಭ ಆಯಿತು, ಹೇಗೆ ಇದಾಗ್ತದೆ ಅಂತೇಳಿ. ನಂತರ ಬಂದ ದಿನಗಳಲ್ಲಿ 1938ರಲ್ಲಿ ಒಂದು ಅರಣ್ಯ ಸಂಶೋಧನೆ ಪ್ರಯೋಗಾಲಯವನ್ನು ಸ್ಟಾರ್ಟ್ ಮಾಡ್ತಾರೆ, ಪ್ರಾರಂಭ ಮಾಡ್ತಾರೆ. ಈಗ ಮಲ್ಲೇಶ್ವರಮಲ್ಲಿ IWST ಅಂತ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆಯಲ್ಲಿ ಆವಾಗ ಆಗಿನ ಕಾಲದಲ್ಲಿ Forest research ಲ್ಯಾಬ್ರೇಟರಿ ಅಂತ 1938ರಲ್ಲಿ ಪ್ರಾರಂಭ ಆಗ್ತದೆ. ಅದು ಅವತ್ತಿನ ನಮ್ಮ ಕೃಷ್ಣರಾಜ ಒಡೆಯರ್ ಅವರು ನೇತೃತ್ವದಲ್ಲಿ ಅದು ಶುರು ಮಾಡ್ತಾರೆ.
ನೇತೃತ್ವದಲ್ಲಿ ಶುರುವಾಗುತ್ತೆ.
ಆ ನಂತರ ಕಾಲದಲ್ಲಿ ಸ್ವಾತಂತ್ರ್ಯದ ನಂತರ 1956ರಲ್ಲಿ ಅದು ಭಾರತ ಸರ್ಕಾರ ಸಂಸ್ಥೆಯಾಗಿ IWST Institute of Wood Science and Technology ಅಂತ ಆಗ್ತದೆ. ಈ ಮಧ್ಯದಲ್ಲಿ ನಮ್ಮದು 1948ರಿಂದ ನಾವು ಒಬ್ಬ ಅರಣ್ಯ ಕೃಷಿಕರನ್ನು ನೇಮಕ ಮಾಡ್ತಾರೆ ಸರ್ಕಾರ. ಅವರು ಇಡೀ ರಾಜ್ಯದಲ್ಲಿ, ಬೆಂಗಳೂರು ಅವ್ರಿಗೆ ಕೇಂದ್ರ ಸ್ಥಾನ ಇದ್ರೂ ಇಡೀ ರಾಜ್ಯದ ಇದೆಲ್ಲ ನೋಡ್ಕೋಬೇಕಾಗ್ತದೆ. ಅರಣ್ಯ ಸಂಶೋಧನೆ ಬಗ್ಗೆ ಎಲ್ಲ ಮಾಡಬೇಕಾಗಿರೋದ್ರಿಂದ ಅವರು ನೇಮಕ ಮಾಡಿ ನಂತರ 1974ರಲ್ಲಿ ನಾವೊಂದು ಎರಡು ಅರಣ್ಯ ಕೃಷಿಕರ ಪೋಸ್ಟನ್ನು ಕ್ರಿಯೇಟ್ ಮಾಡ್ತಾರೆ ಸರ್ಕಾರದಲ್ಲಿ.
ಓಕೆ.
ಒಬ್ಬರು ಮಡಿಕೇರಿನಲ್ಲಿ, ಇನ್ನೊಬ್ಬರು ಧಾರವಾಡದಲ್ಲಿ. ಏಕೆಂದರೆ ಒಬ್ಬರಿಂದನೇ ಎಲ್ಲ ಕಡೆಯೂ ಓಡಾಡಿ ಸಂಶೋಧನೆ ಮಾಡೋಕ್ಕಾಗ್ತಿರಲಿಲ್ಲ.
ನೋಡ್ಲಿಕ್ಕೆ
ನಂತರ ಅದು ಇಬ್ಬರು ಆಗ್ತಾರೆ. ತದನಂತರ 96, 97ರಲ್ಲಿ ಬಳ್ಳಾರಿನಲ್ಲೂ ಒಂದು ಪೋಸ್ಟು ಕ್ರಿಯೇಟ್ ಮಾಡ್ತಾರೆ, ಅರಣ್ಯ ಕೃಷಿಕರ ಪೋಸ್ಟ್. ಈಗ 4 ಝೋನ್ ಇದೆ. ಈ 4 ಝೋನ್ ಹೇಗೆ ಅಂದರೆ, ನಮ್ಮಲ್ಲಿ ಅಗ್ರೋಕ್ಲೈಮೆಟಿಕ್ ಝೋನ್ Karnataka ರಾಜ್ಯದಲ್ಲಿ 11 ಅಗ್ರೋಕ್ಲೈಮೆಟಿಕ್ ಝೋನ್ ಇದೆ. ಆ ಅಗ್ರೋಕ್ಲೈಮೆಟಿಕ್ ಝೋನ್ಗೆ ಅನುಗುಣವಾಗಿ 4 ಝೋನ್ ನಾವು ಕ್ರಿಯೇಟ್ ಮಾಡಿದ್ದೀವಿ. ಅದರಲ್ಲಿ ಒಬ್ಬೊಬ್ಬರು ಅಧಿಕಾರಿಗಳಿದ್ದಾರೆ. ಎಲ್ಲರೂ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳೇ. ಬೆಂಗಳೂರು, ಬಳ್ಳಾರಿ, ಧಾರವಾಡ ಮತ್ತು ಮಡಿಕೇರಿನಲ್ಲಿ. ಸೊ 4 ಅರಣ್ಯ ಸಂರಕ್ಷಣಾ ಅಧಿಕಾರಿಗಳು ಈ ಸಂಶೋಧನೆ ಘಟಕಕ್ಕೆ ನೇತೃತ್ವ ವಹಿಸಿ ಅವರು ಆಯಾ ಏರಿಯಾನಲ್ಲಿ ಸಂಶೋಧನೆ ಮಾಡ್ತಾಯಿದ್ದಾರೆ.
ಅಡ್ಮಿನಿಸ್ಟ್ರೇಷನ್ ನೋಡ್ಕೊಳ್ತಾರೆ. ಓಕೆ. ಇಂದಿನ ಕಾಲದಲ್ಲಿ ಅಂದರೆ ಇವತ್ತಿನ ದಿನದಲ್ಲಿ ಸಂಶೋಧನಾ ಘಟಕದ ಉದ್ದೇಶ ಏನು, ಹಾಗೆ ಅದು ಹೇಗೆ ಕಾರ್ಯನಿರ್ವಹಿಸ್ತಾ ಇದೆ?
ಸೊ ನಮ್ಮದು ಪ್ರಥಮ ಇದು ಹೇಳಬೇಕಂದ್ರೆ ಸಂಶೋಧನೆ ಇದೆ ಬೀಜ ಸಪ್ಲೈ ಮಾಡೋದು. ಅದು ಹೇಗೆ ಬರ್ತದೆ, ನಾವು ಮಾಡಬೇಕಾಗಿರೋದು ಫಸ್ಟ್ ಕೆಲಸ ಬೀಜ ಉತ್ಪಾದನೆಗೆ ಮಾಡಬೇಕಾಗಿರೋದು ಐಡೆಂಟಿಫಿಕೇಷನ್ ಆಫ್ ಕ್ಯಾಂಡಿಡೇಟ್ ಪ್ಲಸ್ ಟ್ರೀಸ್ ಅಂತ ಹೇಳ್ತೀವಿ. ಉತ್ತಮವಾದ ಮರಗಳು ಎಲ್ಲೆಲ್ಲಿ ಇದೆ ರಾಜ್ಯದಲ್ಲಿ, ಬೆಂಗಳೂರು ಇರ್ಬೋದು, ಬೀದರ್ ಇರ್ಬೋದು, ಬೆಳಗಾಂ ಇರ್ಬೋದು, ಮಡಿಕೇರಿ ಇರ್ಬೋದು, ವಿವಿಧ ಕಡೆಯಲ್ಲಿ ಯಾವ್ಯಾವುದು ಜಾತಿ ಮರಗಳು, ವಿವಿಧ ಜಾತಿ ಮರಗಳು, ಎಷ್ಟು ಮರಗಳು ಇದೆ ಅದನ್ನು ಐಡೆಂಟಿಫೈ ಮಾಡೋದು, ಗುರುತು ಮಾಡೋದು.
ಓಕೆ.
ಆ ಗುರುತು ಮಾಡಿದ ಮರಗಳಲ್ಲಿ ನಾವು ಬೀಜ ಶೇಖರಣೆ ಮಾಡೋದು, ಅದನ್ನು ಮತ್ತು ನಮ್ಮ ನರ್ಸರಿಗೆ ತಗೊಂಬಂದು ಬೆಳವಣಿಗೆಗಳನ್ನ ಟೆಸ್ಟ್ ಮಾಡೋದು.
ಓಕೆ.
ಯಾವ ಥರ ಅದರಲ್ಲಿ ಉತ್ತಮವಾಗಿರೋದು ಮಾತ್ರ ಇಟ್ಕೊಂಡು ನಂತರ ಅದನ್ನು ಯಾವುದು ರಿಸಲ್ಟ್ಸ್ ಚೆನ್ನಾಗಿ ಬರಲಿಲ್ಲ ಅಂಥದ್ದನ್ನು ನಾವು ಇದು ಮಾಡಿಬಿಡ್ತೀವಿ, ಡಿಸ್ಕಾರ್ಡ್ ಮಾಡ್ತೀವಿ, ಎಲಿಮಿನೇಟ್ ಮಾಡೋದು.
ಹ್ಞೂ ಎಲಿಮಿನೇಟ್ ಮಾಡಿ. ಓಕೆ. ಹ್ಞೂ ಓಕೆ.
ಅಲ್ಲಿಂದ ನಮ್ಮದು ಸ್ಟಾರ್ಟ್ ಆಗುತ್ತೆ. ನಂತರ ಐಡೆಂಟಿಫಿಕೇಷನ್ ನಂತರ creation of seedling seed orchards, ಅಂದರೆ ಬೀಜದಿಂದ ಉತ್ಪಾದನೆ ಆಗಿರೋ ಸೀಡ್ ಆರ್ಚರ್ಡ್ಗಳು.
ಓಕೆ. ಓಕೆ.
ನಂತರ ಕ್ಲೋನಲ್ ಸೀಡ್ ಆರ್ಚರ್ಡ್ಸ್. ಇದು clonal seed orchard sometimes cloning ಅಲ್ಲ, ಇದು ಕಟ್ಟಿಂಗ್ಸಿಂದ ಬರೋದು, ಗ್ರಾಫ್ಟಿಂಗಿಂದ ಬರೋದು, ಬಡ್ ಗ್ರಾಫ್ಟಿಂಗಿಂದ ಬರೋದು, ವಿವಿಧ ರೀತಿಯಾದ ಕಸಿ ಮಾಡೋದು, ಇದರಿಂದ ಉತ್ಪಾದನೆ ಆಗಿರುವ ಸಸಿಗಳನ್ನು ನಟ್ಟು ಅದರಿಂದ ನಾವು ಮತ್ತೆ ಕಲೆಕ್ಟ್ ಮಾಡೋಕ್ಕೆ ನಾವು ಅದನ್ನು ಸಯಾನ್ ಬ್ಯಾಂಕಿಗೆ ಮತ್ತೆ ತಗೊಂಡು ಹೋಗ್ತೀವಿ.
ಓಕೆ. ಓಕೆ. ಓಕೆ.
ಸೊ ಒಂದು ಕಡೆ ಇದೇ ರೀತಿಯಲ್ಲಿ ಮಾಡ್ಕೊಂಡು ಹೋಗೋದು.
ಹಾಗೆ
ನಂತರ ಕ್ಲೋನಲ್ ಸೀಡ್ ಆರ್ಚರ್ಡ್ ಆಯಿತು, ಜರ್ಮ್ ಪ್ಲಾಸಮ್ ಬ್ಯಾಂಕ್ಸ್ ವಿವಿಧ ಕಡೆಯಿಂದ ನಾವು ಇಡೀ ರಾಜ್ಯದ ಮಾತ್ರ ಅಲ್ಲ, ದೇಶದ ವಿವಿಧ ಕಡೆಯಿಂದನೂ ಒಂದು ಪರ್ಟಿಕ್ಯುಲರ್ಲಿ ನಾವು ಸಾಗವಾಣಿ ಇರ್ಬೋದು, ಸಾಗವಾಣಿ ಡ್ಯಾಂಡಲಿ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಮಡಿಕೇರಿ ಇರ್ಬೋದು, ಚಂದ್ರಪುರ್, ನಾಗ್ಪುರ್ ಅಲ್ಲಿಂದ ಇರ್ಬೋದು, ದೇಹರಾದೂನ್ ಇರ್ಬೋದು, ಅಸ್ಸಾಂ ಇರ್ಬೋದು, ಈ ಥರ ವಿವಿಧ ಕಡೆಯಿಂದ ತಗೊಂಬಂದಿರುವ ವಿವಿಧ
ಹ್ಞೂ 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 ತಳಿಗಳನ್ನು. ಹ್ಞೂ
ತಳಿಗಳನ್ನು ಒಂದು ಕಡೆ ಶೇಖರಣೆ ಮಾಡಿ ಅಲ್ಲಿಂದ ನಾವು ಅದನ್ನು ಅಳಿವಿನ ಅಂಚಿಗೆ ಹೋಗದೆ ನಾವು ಪ್ರೊಟೆಕ್ಟ್ ಮಾಡ್ತಾಯಿದ್ವಿ.
ಓಕೆ.
ಅದಲ್ಲದೆ Progeny trial plots, provenance trial plots, species introduction ಕೂಡ ಆಗಿದೆ.
Okay. ಹ್ಮ್.
ಅಲ್ಯೂರೈಟ್ಸ್ ಮೂಲಕನ ಅಂತ ಹೇಳ್ಬಿಟ್ಟು ಸೆಂಟ್ರಲ್ ಇಂಡಿಯಾ ಇಂದ, ಸೆಂಟ್ರಲ್ ಅಮೆರಿಕಾ ಇಂದ, ಲ್ಯಾಟಿನ್ ಅಮೆರಿಕಾ ಇಂದ ಬಂದಿರೋದ ಒಂದು ಸ್ಪೀಸೀಸು, ಸಾಫ್ಟ್ವುಡ್ ಸ್ಪೀಸೀಸು ನಮ್ಮಲ್ಲೂ ಇದೆ.
ಹ್ಮ್.
ನಮ್ಮಲ್ಲಿ ಅದನ್ನು ಬೆಳವಣಿಗೆಗಳನ್ನ ಈಗಲೂ ಒಂದು ಪ್ಲಾಟ್ ನಮ್ಮ ಮದ್ದೂರ್ ಹತ್ರ ಇದೆ.
ಹ್ಮ್.
ಸೊ ಈ ಥರ ಹೊಸ ಹೊಸ ಸ್ಪೀಸೀಸು ನಮ್ಮ ಇದಕ್ಕೆ ಬಳಕೆ ಮಾಡೋಕ್ಕೆ ಆಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಟೆಸ್ಟ್ ಮಾಡೋದು.
ಓಕೆ.
ನಂತರ research, ನಮ್ಮ ಸಂಶೋಧನೆ ರೇರ್ ಎಂಡೇಂಜರ್ಡ್ ಥ್ರೆಟನ್ಡ್ ಸ್ಪೀಸೀಸ್, ವಿವಿಧ ತಳಿಗಳು, ಜಾತಿಗಳು, ರೇರ್ ಎಂಡೇಂಜರ್ಡ್ ಥ್ರೆಟನ್ಡ್ ಸ್ಪೀಸೀಸ್ ಏನಿದೆ, ಮೆಡಿಸಿನಲ್ ಪ್ಲ್ಯಾಂಟ್ಸ್ ಅದರಲ್ಲೂ ಮಾಡ್ತಾ ಇದ್ದೀವಿ.
ಹ್ಮ್.
ಅದು ಅಲ್ಲದೆ ಹೊಸ ನರ್ಸರಿ ಟೆಕ್ನಾಲಜೀಸ್
ಓಕೆ.
ನಮಗೆ ಈಗಾಗಲೇ ಅರಣ್ಯೀಕರಣ ಮಾಡಲಿಕ್ಕೆ ವಿವಿಧ ಪ್ರದೇಶದಲ್ಲಿ ಅಂದರೆ ಟಾಲರ್ ಸೀಡ್ಲಿಂಗ್ಸ್ ಬೇಕು ಅಥವಾ ಹೈಟ್ ಕಡಿಮೆ ಇರೋದು ಬೇಕು, ಅದೆಲ್ಲ ಟೆಸ್ಟ್ ಮಾಡಲಿಕ್ಕೆ ಟಾಲರ್ ಸೀಡ್ಲಿಂಗ್ಸಲ್ಲಿ ಯಾವುದು ಉತ್ತಮವಾಗಿ ಬೆಳೀತದೆ, ಯಾವ ಬ್ಯಾಗ್ ಸೈಜ್ನಲ್ಲಿ ಹಾಕಿದರೆ ಎಷ್ಟು ವರ್ಷಕ್ಕೆ ಎಷ್ಟು ಹೈಟ್ ಬರುತ್ತದೆ, ಅದೆಲ್ಲ ಕೂಡ ನಾವು ರಿಸರ್ಚಿಂದ ಮಾಡಿರ್ತೀವಿ.
ಹ್ಮ್. ಹ್ಮ್. ಹೇಳ್ಬೋದು. ಓಕೆ. ಹಾಗೆ research ಇಲ್ದಲೆ, ಸಂಶೋಧನೆ ಇಲ್ದಲೆ ಯಾವುದೇ ಒಂದು ಹೊಸ ತಳಿಯನ್ನ ಇಂಟ್ರೊಡ್ಯೂಸ್ ಮಾಡೋದಾಗಿರ್ಬೋದು, ಅದು ಸಂಪೂರ್ಣ ಎಕೋಸಿಸ್ಟಮ್ಗೆ ಡ್ಯಾಮೇಜ್ ಮಾಡುತ್ತೆ ಅನ್ನೋಕ್ಕೆ ಒಂದು ಲ್ಯಾಂಟಾನ ಒಂದು ಒಳ್ಳೆ ಉದಾಹರಣೆ ಅನ್ಸುತ್ತೆ ಅಲ್ವಾ?
ಹೌದು ಹೌದು ಹೌದು.
ಅಂದರೆ ಗೊತ್ತಿಲ್ದಲೆ ಅಂದರೆ ಯೋಚನೆ ಮಾಡ್ದಲೆ ಇಂಟ್ರೊಡ್ಯೂಸ್ ಮಾಡೋದು.
ಅದು ಆ್ಯಕ್ಚುಲಿ ನಾವು ಗಾರ್ಡನ್ಸ್ಗೋಸ್ಕರ ತಂದಿರೋದು ಲಂಟಾನ ಹೂವು ಇದಕ್ಕೆ ಗಾರ್ಡನ್ ಇದಕ್ಕೆ ತಂದಿರೋದು.
ನಿಜ. ಹ್ಮ್.
Then it spreads ಆವಾಗ ನಮಗೆ ಗೊತ್ತಾಗಲಿಲ್ಲ ಇದು ಈ ಥರ ವ್ಯಾಪಕವಾಗಿ ಸ್ಪ್ರೆಡ್ ಆಗುತ್ತೆ ಅಂತ ನಮಗೆ ಗೊತ್ತಾಗಲಿಲ್ಲ.
ಕರೆಕ್ಟ್. ಕರೆಕ್ಟ್.
ಬಟ್ ಅದಲ್ಲದೆ ನಾವು ರಿಸರ್ಚಲ್ಲಿ ಇನ್ನೂ ಹೇಳಬೇಕಾದ್ರೆ ಬಯೋಫರ್ಟಿಲೈಸರ್ಸನ್ನು ಕೂಡ ಪ್ರೊಡ್ಯೂಸ್ ಮಾಡ್ತಾಯಿದ್ವಿ. ನಮ್ಮ ಚಳ್ಳಕೆರೆಯಲ್ಲಿ ಒಂದು ಸ್ಟೇಷನ್ ಇದೆ, ಅಲ್ಲಿ ಬಯೋಫರ್ಟಿಲೈಸರ್ಸ್ ಲೈಕ್ ವ್ಯಾಮ್, ಮೈಕ್ರೋರೈಸ್ ಅದು ಇದೆ, ಅಜೋಲಾ, ವರ್ಮಿ ಕಂಪೋಸ್ಟ್ ದೊಡ್ಡ ಯೂನಿಟೇ ಇದೆ ನಮ್ಮಲ್ಲಿ.
ಓಕೆ. ಹ್ಮ್. ಹ್ಮ್.
ಅದನ್ನು ನಾವು ಡಿಪಾರ್ಟ್ಮೆಂಟ್ಗೆ ಸಪ್ಲೈ ಮಾಡ್ತಾ ಇದ್ದೀವಿ ಪ್ರತಿಯೊಂದು ನರ್ಸರಿಗೂ ತಗೊಂಡೋಗ್ಲಿಕ್ಕೆ.
ಓಕೆ. ಹ್ಮ್.
ಅದಲ್ಲದೆ ನಮ್ಮಲ್ಲಿ ಪ್ರಯೋಗಾಲಯಗಳು ಲೈಕ್ ಸಾಯಿಲ್ ಲ್ಯಾಬ್ ಇದೆ, ಧಾರವಾಡಲ್ಲಿ ಸಾಯಿಲ್ ಲ್ಯಾಬ್ ಇದೆ, ಶಿವಮೊಗ್ಗದಲ್ಲಿ, ಬ್ಯಾಂಗ್ಳೂರಲ್ಲಿ ಸೀಡ್ ಲ್ಯಾಬ್ ಇದೆ, ಚಳ್ಳಕೆರೆಯಲ್ಲಿ ಸೀಡ್ ಲ್ಯಾಬ್ ಇದೆ.
ಓಕೆ.
ಇದು ಟೆಸ್ಟ್ ಮಾಡಲಿಕ್ಕೆ ನಮಗೆ ಪ್ರತಿಯೊಂದು ಏರಿಯಾನಲ್ಲಿ ನಾವು ಕಲೆಕ್ಟ್ ಮಾಡುವ ಸೀಡ್ ಅದೆಲ್ಲ ಬೀಜಗಳೆಲ್ಲ ಟೆಸ್ಟ್ ಮಾಡಿಬಿಟ್ಟು ನಂತರ ನಾವು ಸಪ್ಲೈ ಮಾಡೋಕ್ಕೆ ಕಳಿಸೋದಕ್ಕೆ ಒಂದು ಸೀಡ್ ಲ್ಯಾಬ್ ಪ್ರಯೋಗಾಲಯಗಳು ಮೇಂಟೈನ್ ಮಾಡ್ತಾ ಇದ್ದೀವಿ.
ಓಕೆ. ಹ್ಮ್. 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 ಓಕೆ. ಸೊ ಹಾಗೆ ಯಾವ ಥರದ ಯಶಸ್ಸಿನ ಹಾದಿ ಹೇಗಿದೆ research? ಯಾಕೆಂದರೆ research ಗೆ ಇದು ಸರಿ, ಇದು ತಪ್ಪು ಅಂತ ಇರಲ್ಲ, ಆಯಾಮಗಳು ಬೇರೆ ಇರುತ್ತೆ. ಅಂದರೆ ಇದು ಮಾಡಿದ್ರೆ ಅಥವಾ ಈ ಥರ ರಿಸಲ್ಟ್ ಸಿಕ್ಕರೆ ಅದು ಯಶಸ್ಸು ಅಂತ ಹೇಳೋಕ್ಕಾಗಲ್ಲ. ಆದರೆ ನೀವು ಕಂಡಂತೆ ಯಾವ ರೀತಿಯ ಯಶಸ್ಸನ್ನು ಕಂಡಿದ್ದೀವಿ research ನಲ್ಲಿ?
research ಅಂತ ಹೇಳಬೇಕಾದ್ರೆ ನಮ್ಮಲ್ಲಿ ಕ್ಯಾಂಡಿಡೇಟ್ ಪ್ಲಸ್ ಟ್ರೀಸ್ ಫಸ್ಟ್ ಸ್ಟಾರ್ಟಿಂಗಲ್ಲೇ ಹೇಳಿದೆ. ಕ್ಯಾಂಡಿಡೇಟ್ ಪ್ಲಸ್ ಟ್ರೀಸ್ ಒಂದು 11,500 ಕ್ಯಾಂಡಿಡೇಟ್ ಪ್ಲಸ್ ಟ್ರೀಸ್ ನಾವು ಈಗಾಗಲೇ ಮಾಡಿದ್ವಿ, ಐಡೆಂಟಿಫೈ ಮಾಡಿದ್ವಿ ಇಡೀ ರಾಜ್ಯದ ಪೂರ್ತಿ.
ಹ್ಮ್. ಹ್ಮ್. ಹ್ಮ್.
ಅದರಲ್ಲಿ ಹುಣಸೆ 900 ಹುಣಸೆ ಮರ, ಕೋಲಾರ ಇರ್ಬೋದು, ತುಮಕೂರು ಇರ್ಬೋದು, ಬಳ್ಳಾರಿ ಇರ್ಬೋದು, ಬಾಗಲಕೋಟ್, ಧಾರವಾಡ, ಇಲ್ಲೆಲ್ಲ ನಮ್ಮದು ಒಂದು 900 ಹುಣಸೆ ಮರ, ಕಮರ ಅಂದರೆ ಅಂಜನ್ ಅಂತ ಹೇಳ್ತಾರೆ ನಾರ್ತ್ Karnataka ದಲ್ಲಿ, 700 ಕಮರ ಮರ ಐಡೆಂಟಿಫೈ ಮಾಡಿದ್ವಿ ಬೀಜ ಉತ್ಪಾದನೆಗೋಸ್ಕರ.
ಓಕೆ. ಹ್ಮ್. ಹ್ಮ್, ಹ್ಮ್. ಹ್ಮ್. ಓಕೆ.
ಸಾಗುವಾಣಿ ಅದು ಒಂದು 800 ಮರಗಳು ಐಡೆಂಟಿಫೈ ಮಾಡಿದ್ದೀವಿ.
ಓಕೆ.
ಅದಾದ ಹಲಸು, ನಮ್ಮ ಎಲ್ಲರಿಗೂ ಇಷ್ಟವಾದ ಹಲಸು ಅದೇ ಅಂತ ಹೇಳ್ಬೋದು.
ಹ್ಮ್.
ಮಲೆನಾಡು ಇರ್ಬೋದು ಅಥವಾ ಮೈದಾನ ಪ್ರದೇಶ ಲೈಕ್ ತುಮಕೂರು ಇರ್ಬೋದು, ಈ ಕಡೆ ಎಲ್ಲ ಸೇರಿ ಒಟ್ಟಿಗೆ ಸೇರಿ ಒಂದು 600 ಹಲಸಿನ ಮರ ಕ್ಯಾಂಡಿಡೇಟ್ ಪ್ಲಸ್ ಟ್ರೀಸ್ ಇಂಥದ್ದೆಲ್ಲ ಐಡೆಂಟಿಫೈ ಮಾಡಿದ್ದೀವಿ.
ಹ್ಮ್. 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 ಓಕೆ.
ಅದಲ್ಲದೆ ನಮ್ಮಲ್ಲಿ ಒಂದು 6,000 ಹೆಕ್ಟೇರ್ಗಿಂತ ಹೆಚ್ಚು ಬೀಜ ಉತ್ಪಾದನೆಗೋಸ್ಕರನೇ ಸೀಡ್ ಪ್ರೊಡಕ್ಷನ್ ಏರಿಯಾಸ್ ಇದೆ.
ಹ್ಮ್. ಹ್ಮ್.
ವಿವಿಧ ಮರಗಳು, ವಿವಿಧ ಜಾತಿಯ ಮರಗಳು, ಒಂದು 62 ಪ್ರಮುಖವಾದ ಮರಗಳ ಜಾತಿನಲ್ಲಿ 6,000 ಹೆಕ್ಟೇರ್ನಲ್ಲಿ ಬೀಜ ಉತ್ಪಾದನೆ ಮಾಡ್ತಾ ಇದ್ದೀವಿ.
ಓಕೆ.
ಅದಲ್ಲದೆ ಸೀಡ್ಲಿಂಗ್ ಸೀಡ್ ಆರ್ಚರ್ಡ್ ಅಂತ ಹೇಳ್ತೀವಿ.
ಹ್ಮ್, ಹ್ಮ್.
2,300 ಹೆಕ್ಟೇರ್ ಪ್ರದೇಶದಲ್ಲಿ 99 100 ವಿವಿಧ ಜಾತಿಯ ಮರಗಳು ಸೀಡ್ಲಿಂಗ್ ಸೀಡ್ ಆರ್ಚರ್ಡ್ಸ್ ಬೀಜದಿಂದ ಉತ್ಪಾದನೆಯಾಗಿ ಸೀಡ್ ಆರ್ಚರ್ಡ್ ಅಂತ ಮಾಡಿ ಬೀಜ ಉತ್ಪಾದನೆಗೋಸ್ಕರ ಮಾಡಿರೋದು.
ಹ್ಮ್. ಹ್ಮ್.
ಕ್ಲೋನಲ್ ಸೀಡ್ ಆರ್ಚರ್ಡ್ಸ್ ಇದೆ.
ಹ್ಮ್.
ಕ್ಲೋನಲ್ ಸೀಡ್ ಆರ್ಚರ್ಡ್ಸ್ ಅರೌಂಡ್ ನಿಮಗೆ 3,500 ಹೆಕ್ಟೇರ್ ಅಗೈನ್.
ಹ್ಮ್.
ಈ ಥರ ವಿವಿಧ. ಅದಲ್ಲದೆ ಜರ್ಮ್ ಪ್ಲಾಸಮ್ ಬ್ಯಾಂಕ್ಸ್, ಈಗ ನಾನು ಹೇಳಿದೆ ಹಿಂದೆ, ಬೇರೆ ಬೇರೆ ತಳಿಗಳಂತ ಬೇರೆ ಕಡೆಯಿಂದ, ದೇಶದಿಂದ ವಿವಿಧ ಕಡೆಯಿಂದ ತಂದು ಒಂದು ಅಳಿವು ಆಗದೇ ಇರೋದಕ್ಕೋಸ್ಕರ ಜರ್ಮ್ ಪ್ಲಾಸಮ್ ಬ್ಯಾಂಕ್ ಅಂತ ಮಾಡಿದ್ವಿ.
ಬೇರೆ ಬೇರೆ ತಳಿಗಳನ್ನ ಪ್ರೊಟೆಕ್ಟ್ ಮಾಡೋದು.
ಅದು ಒಂದು 100 ಹೆಕ್ಟೇರ್ ನಮ್ಮಲ್ಲಿ ಇದೆ.
ಓಕೆ. ಹ್ಮ್.
ಇದೆಲ್ಲ ನಮ್ಮದು ಟ್ರೀ ಇಂಪ್ರೂವ್ಮೆಂಟ್ಗೋಸ್ಕರ ಮಾಡಿರೋದು.
ಓಕೆ.
ಇದಲ್ಲದೆ ನಮ್ಮಲ್ಲಿ ಟಿಶ್ಯೂ ಕಲ್ಚರ್ ಲ್ಯಾಬ್ ಇದೆ, ಟಿಶ್ಯೂ ಕಲ್ಚರಲ್ಲಿ ಪ್ರೊಡಕ್ಷನ್ಸ್ ಇದೆ, ಅದೂ ಕೂಡ ನಮ್ಮ ರಿಸರ್ಚಲ್ಲೇ ಬರ್ತಾ ಇದೆ.
ಓಕೆ. ಸೊ ಸಾಮಾನ್ಯವಾಗಿ research ಅಂತ ಹೇಳಿದಾಗ ಇವಾಗ ಒಂದು PhD ಅಂತ ಮಾಡಬೇಕಾದ್ರೆ ಅದು ಒಂದು 3ರಿಂದ 5 ವರ್ಷದ ತನಕ research ಬೇಕಾಗತ್ತೆ. ಅಂದರೆ ಇವೆಲ್ಲ ಟೈಮ್ ಬೌಂಡ್ ಇರುತ್ತೆ, ಒಂದು ಅವಧಿನ ನಾವು ಮುಂಚೆನೇ ಹೇಳ್ಬೋದು. ಆದರೆ ಫಾರೆಸ್ಟ್ರಿಗೆ ಬಂದಾಗ ಮರಗಳು ಬೆಳೀಲಿಕ್ಕೆ, ಅದು ಇವಾಲ್ವ್ ಆಗಲಿಕ್ಕೆ ಸಾಕಷ್ಟು ಟೈಮ್ ತಗೊಳುತ್ತೆ. ಯಾವ ರೀತಿ ಕಾಲಾವಧಿ ಏನಿರುತ್ತೆ research ಗೆ?
ಫಾರೆಸ್ಟ್ರಿ ಮೀನ್ಸ್ ನಮ್ಮ ಕೃಷಿ ಮತ್ತು ತೋಟಗಾರಿಕೆ ಇಲಾಖೆಯಲ್ಲಿ ಕ್ರಾಪ್ ಪ್ಯಾಟರ್ನ್ ಅನುಸಾರವಾಗಿ ಅವ್ರಿಗೆ research ಎಲ್ಲ ಮಾಡ್ತಾ ಇರ್ತಾರೆ. ಶಾರ್ಟ್ ರೊಟೇಷನ್, ಲಾಂಗ್ ರೊಟೇಷನ್ ಅಂತ ಹೇಳೋದು 3 ತಿಂಗಳೊಳಗೆ ಅಥವಾ 6 ತಿಂಗಳೊಳಗೆ, 1 ವರ್ಷ ಒಳಗೆ.
ಹ್ಮ್.
ಬಟ್ ನಮ್ಮಲ್ಲಿ ಫಾರೆಸ್ಟ್ರಿ ಅಂತ ಬಂದಮೇಲೆ, ಅಂದರೆ ಅರಣ್ಯ ಅಂತ ಬಂದಮೇಲೆ ಮರದ ಬೆಳವಣಿಗೆ ಯಾವ ಥರ ಇದೆ ಅದರ ಅನುಗುಣವಾಗಿ ನಾವು research ಮಾಡ್ತೀವಿ. ನಮ್ಮಲ್ಲೂ ಶಾರ್ಟ್ ಟೈಮ್ research ಎಲ್ಲ ಇದೆ, ಸಣ್ಣ ಪುಟ್ಟ. ಈಗ ಒಂದು ಉದಾಹರಣೆಗೆ ಹೇಳಬೇಕಾದ್ರೆ ಬೇವಿನಲ್ಲಿ ಹುಳ ಬಿದ್ದಿರೋದು, ಟೀ ಮಸ್ಕಿಟೋ ಬಗ್ಗಿದೆ, ಅದರಿಂದ ನಮ್ಮ
ಹ್ಮ್. ಹ್ಮ್.
ಅದರದ್ದು ಗ್ರೋತ್ ಬೆಳವಣಿಗೆಗೆ ನಮಗೆ ಧಕ್ಕೆ ಆಗ್ತಾ ಇತ್ತು. ಸೊ ಅದೆಲ್ಲ ಈಗ ಅದೆಲ್ಲ ಶಾರ್ಟ್ ರೊಟೇಷನ್, ಒಂದು 2 ವರ್ಷ 3 ವರ್ಷದಲ್ಲಿ ಮುಗಿಸ್ಬೋದು.
ಹ್ಮ್ ಹ್ಮ್. ಕರೆಕ್ಟ್.
ತುಂಬ ಇದು ಬೇಕಂದರೆ 10 ವರ್ಷ 12 ವರ್ಷ ನಡೆಯುವ ಸಂಶೋಧನೆಗಳು ಇದ್ದಾವೆ.
ಹ್ಮ್ ಹ್ಮ್.
ಸೊ ಲಾಂಗ್ ಟೈಮ್ ನಮ್ಮ ಅರಣ್ಯದಲ್ಲಿ ಸಂಶೋಧನೆ ಅಂದರೆ ತುಂಬ ವರ್ಷಗಳು ನಮಗೆ ತಗೊಳ್ತದೆ.
ಓಕೆ. ಹಾಗೆ ಲೀನಿಯರ್ ಟ್ರೀ ಇನ್ಕ್ರಿಮೆಂಟ್ ಪ್ಲಾಟ್ಸ್ ಬಗ್ಗೆ ನಾವು ಮುಂಚೆ ಮಾತಾಡ್ಬೇಕಾದ್ರೆ ನೀವು ಹೇಳ್ತಿದ್ರಿ, ಅದು ಶುರುವಾದದ್ದು, ಹಾಗೆ ಅದು ಬೆಳೀತಾ ಇರೋದು, ಅದ್ರ ಬಗ್ಗೆ ಮಾಹಿತಿ ಹೇಳ್ತಿದ್ರಿ.
ಸೊ 1929ರಲ್ಲಿ 4ನೇ ಸಿಲ್ವಿಕಲ್ಚರಲ್ ಕಾನ್ಫರೆನ್ಸ್ ಅಂತ ಆಗ್ತದೆ ದೇಹರಾದೂನಲ್ಲಿ. Dehradun is the headquarter for forest and forestry research.
hmm. Right.
So ಅಲ್ಲಿ ನಮ್ಮ ಇದರಲ್ಲಿ ಡಿಸೈಡ್ ಆಗ್ತದೆ ಪ್ರತಿಯೊಂದು Forest ಏರಿಯಾನಲ್ಲಿ, ಲೈಕ್ ವೆಸ್ಟರ್ನ್
ಹ್ಮ್.
ಘಾಟ್ಸ್ನಲ್ಲಿ ಪಶ್ಚಿಮ ಘಟ್ಟ ಸಾಲು ಪ್ರದೇಶದಲ್ಲಿ ಒಂದು ಇನ್ಕ್ರಿಮೆಂಟ್ ಪ್ಲಾಟ್ ಟ್ರೀ ಬೆಳವಣಿಗೆಗಳ ಬಗ್ಗೆ ನಮಗೆ ಮಾಹಿತಿಗಳು ಪಡೆಯಬೇಕಾಗ್ತದೆ.
ಹ್ಮ್. ಹ್ಮ್.
ಸೊ ಅದರಲ್ಲಿ ನ್ಯಾಚುರಲ್ ಆಗಿ ಬೆಳೆದಿರುವ ಕಾಡಿನಲ್ಲಿ,
ಹ್ಮ್.
ಪ್ರಾಕೃತಿಕವಾಗಿ ಬೆಳೆದಿರುವ ಕಾಡುಗಳಲ್ಲಿ ಯಾವ ಥರ ಮರಗಳ ಬೆಳವಣಿಗೆ ಇದೆ ಅಂತ ಹೇಳ್ಬಿಟ್ಟು ಒಂದು ಪ್ಲಾಟ್ ಮಾಡ್ತಾರೆ.
ಹ್ಮ್. ಹ್ಮ್.
ಅದು ಒಂದೊಂದು ಪ್ಲಾಟ್ಗೂ 3.2 ಹೆಕ್ಟರ್ ಪ್ರದೇಶ ಇರ್ತದೆ.
ಹ್ಮ್.
ಅದರಲ್ಲಿ ವಿವಿಧ ಜಾತಿಯ ಮರಗಳಿರ್ತದೆ. ಅದು 1929 ಆವಾಗ ಸ್ಟಾರ್ಟ್ ಆಗಿದ್ದು, ಬಟ್ 40ರಿಂದ ನಾವು ಡಾಟಾ ಕಲೆಕ್ಟ್ ಮಾಡೋಕ್ಕೆ ಪ್ರಾರಂಭಿಸಿರೋದು.
ಓಕೆ. ಹ್ಮ್.
ಇದಕ್ಕೆ ಒಂದು ಆಲ್ಮೋಸ್ಟ್ 70 ವರ್ಷ 75 ವರ್ಷಕ್ಕೆ ಹತ್ತತ್ರ ಬಂದಿದೆ ಈಗ.
ಎಷ್ಟು ಆಯಿತು? 60-70 ವರ್ಷದ. ನಿಜ ನಿಜ.
ಅಷ್ಟು ಡಾಟಾನು ನಮ್ಮ ಹತ್ರ ಇದೆ.
ಹ್ಮ್.
ಮರ ಯಾವ ಥರ ಬೆಳೆದಿದೆ, ಯಾವ ವರ್ಷದಲ್ಲಿ ಎಷ್ಟು ಗ್ರೋತ್ ಆಗಿದೆ, ಅದರ ಬಗ್ಗೆ ಡೇಟಾ ಇದೆ. ಯಾವ ಮರನ ರೀಪ್ಲೇಸ್ ಮಾಡಿ ಹೊಸ ಜಾತಿ ಮರಗಳು ಯಾವುದು ಬಂದಿದೆ, ಯಾವ ಮರ ಅಂದರೆ ಸತ್ತು ಬಿದ್ದಿದೆ, ಇದೆಲ್ಲ ನಮ್ಮ ಹತ್ರ ಡಾಟಾ ಇದೆ.
ಹ್ಮ್. ಓಕೆ.
ಸೊ ಮೇಯ್ನ್ ಇಂಟೆನ್ಷನ್ ಅದೇನೆಂದರೆ ಮರದ ಗಾತ್ರ ಇನ್ಕ್ರಿಮೆಂಟ್ ಯಾವ ಥರ, ಡಯಾಮೀಟರ್ ಎಷ್ಟು ಬಂದಿದೆ, ಯಾವ ರೀತಿ ಬಂದಿದೆ, ಬೆಳವಣಿಗೆ ಆಗಿದೆ, ಬೆಳೀತಾ ಇದೆ,
ಹ್ಮ್. ಎಷ್ಟು ಆರೋಗ್ಯಕರವಾಗಿ ಬೆಳೀತಾ ಇದೆ ಮರ, ಅದರ ಗರ್ತೇನು, ಯಾವ ರೀತಿ ಚೇಂಜಸ್ ಇದೆ ಅಂತೆಲ್ಲ ನೋಡೋದು.
ಯಾವ ಸ್ಪೀಸೀಸ್, ಎಸ್ ಹೌದು.
ಓಕೆ. ಹ್ಮ್.
ಇದು ಅಲ್ಲದೆ ನಮ್ಮಲ್ಲಿ ಈಗ ಇತ್ತೀಚಿನ ದಿನಮಾನಗಳಲ್ಲಿ ಕ್ಲೈಮೇಟ್ ಚೇಂಜ್, ಹವಾಮಾನ ಬದಲಾವಣೆ ಆಗ್ತಾ ಬರ್ತಾ ಇದೆ.
ಹ್ಮ್. ಹ್ಮ್.
ಸೊ ಇದರಲ್ಲಿ ನಾವು ಒಂದು ಸಣ್ಣದಾಗಿ ಒಂದು ಪ್ರಾರಂಭ ಮಾಡಿದ್ದು 2011-12ರಲ್ಲಿ. ಜಸ್ಟ್ ಕೆಲವೊಂದು ಪ್ರದೇಶಗಳಲ್ಲಿ ಲೈಕ್ ಆಗುಂಬೆ, ಚಕ್ರ, ಸೀತಾ ನದಿ, ತಲಕಾವೇರಿ ಈ ಪ್ರದೇಶಗಳಲ್ಲಿ ಸೂಕ್ಷ್ಮವಾಗಿ ಪ್ರದೇಶ ಆಗಿರ್ತದೆ.
ಹ್ಮ್.
ಇದರಲ್ಲಿ ಹವಾಮಾನ ಬದಲಾವಣೆಯಿಂದ ಅರಣ್ಯಕ್ಕೆ ಯಾವ ಥರ ಚೇಂಜಸ್ ಬರ್ತಾ ಇದೆ ಅಂತ ಒಂದು ಸಣ್ಣದಾಗಿ ಒಂದು research ಸಂಶೋಧನೆಯನ್ನು ಸ್ಟಾರ್ಟ್ ಮಾಡಿದ್ದು. ಈಗ ಅದು ಏನಾಗಿದೆ, ಆ ಪರ್ಟಿಕ್ಯುಲರ್ ಪ್ಲಾಟ್ನಲ್ಲಿ 1 ಹೆಕ್ಟರ್ ಪ್ಲಾಟ್ ಎಷ್ಟು ಸ್ಪೀಸೀಸ್ ಬೇರೆ ವಿವಿಧ ಜಾತಿಯ, ಅದು ಹುಲ್ಲು ಇರ್ಬೋದು, ಸಣ್ಣ ಗಿಡ ಇರ್ಬೋದು, ಮರ ಇರ್ಬೋದು, ಎಲ್ಲ ಯಾವ ಥರ ಚೇಂಜ್ ಆಗ್ತಾ ಬರ್ತದೆ.
ಹ್ಮ್.
ಹವಾಮಾನ ಬದಲಾವಣೆಯಲ್ಲಿ ಈಗ ಇತ್ತೀಚೆಗೆ ನಾವು ಏನು ಕಂಡಿದ್ದೇವೆ ಅಂದರೆ ಸ್ಪೀಸೀಸ್ ಚೇಂಜ್, ಒಂದು ವೆಟ್ ಎವರ್ಗ್ರೀನ್ ಸ್ಪೀಸೀಸ್ ಸೆಮಿ ಎವರ್ಗ್ರೀನ್ಗೆ ಹೋಗೋದು, ಸೆಮಿ ಎವರ್ಗ್ರೀನ್ ಮಾಯ್ಸ್ಟ್ ಡೆಸಿಡಿಯಸ್ಗೆ ಹೋಗೋದು, ಅಥವಾ ವೈಸ್ ವರ್ಸ ಮಾಯ್ಸ್ಟ್ ಡೆಸಿಡಿಯಸ್ನಲ್ಲಿರೋದು ವೆಟ್ ಎವರ್ಗ್ರೀನ್ ಬರೋದು, ಈ ಥರ ಸ್ಪೀಸೀಸ್ ಟ್ರಾನ್ಸಿಷನ್ನೆಲ್ಲ ನಡೀತಾ ಇದೆ.
ಓಕೆ.
ಇದರ ಬಗ್ಗೆ ಒಂದು ಸಂಶೋಧನೆ ಮಾಡ್ತಾ ಇದ್ದೀವಿ.
ಹ್ಮ್.
ಇದು ಪಶ್ಚಿಮ ಘಟ್ಟ ಪ್ರದೇಶಕ್ಕೆ ಮಾತ್ರ ಸೀಮಿತ ಅಲ್ಲ. ಈಗ ಚಿಂಚೋಳಿನಲ್ಲಿ ಮಾಡಿದ್ವಿ, ಸಂಡೂರಲ್ಲಿ ಮಾಡ್ತಾಯಿದ್ವಿ, ಚಿತ್ರದುರ್ಗದಲ್ಲಿ ಜೋಗಿಮೆಟ್ಟಿನಲ್ಲೂ ಪ್ಲಾಟ್ ಹಾಕಿದ್ವಿ.
ಹ್ಮ್.
ಈಗ ಹವಾಮಾನ ಬದಲಾವಣೆಯಲ್ಲಿ ಯಾವ ಥರ ಚೇಂಜ್ ಆಗ್ತಾ ಬರ್ತದೆ ಅಂತೇಳಿ ಈಗ ನೋಡಬೇಕು. ಇದು ಈಗಾಗಲೇ 10 ವರ್ಷ ಡಾಟಾ ಇದೆ. ಮುಂದೆ ಇನ್ನೊಂದು 10-20 ವರ್ಷದಲ್ಲಿ ಯಾವ ಥರ ಚೇಂಜ್ ಆಗಿದೆ ಅಂತ ಹೇಳ್ಬಿಟ್ಟು ನಾವು ಜನರಿಗೆ ಒಂದು ಮಾಹಿತಿಯನ್ನು ಕೊಡ್ಬೋದು.
ಓಕೆ. ಹಾಗೆ ಯುವಕರಿಗೆ ಇವಾಗ ಕೊನೆಯದಾಗಿ ಹೇಳೋದಾದ್ರೆ ಯಾವ ಥರದ ಅವಕಾಶಗಳಿದೆ ಸಂಶೋಧನಾ ಸೆಕ್ಟರ್ನಲ್ಲಿ ಹಾಗೆ ಫಾರೆಸ್ಟ್ರಿ research ಲ್ಲಿ?
ಅರಣ್ಯ ಸಂಶೋಧನೆಯಲ್ಲಿ ಯುವಕರು ಯಾರ್ಯಾರು ಸೈನ್ಸ್, ಬಾಟನಿ, ಝುವಾಲಜಿ, ಬಯೋಟೆಕ್ನಾಲಜಿ ಇಂಥ ಸಬ್ಜೆಕ್ಟ್ಗಳು ಯಾರ್ಯಾರು ಓದ್ತಿದ್ದಾರೆ ಅವರೆಲ್ಲರೂ ನಮ್ಮ ಜೊತೆಗೆ ಕೈ ಜೋಡಿಸ್ಬೋದು. ಅವ್ರಿಗೆ ಸಂಶೋಧನೆಯಲ್ಲಿ ಇಂಟ್ರೆಸ್ಟ್ ಇದ್ದರೆ ಅವರು MSc ಅಥವಾ PhD ಏನು ಓದ್ತಾ ಇದ್ದಾರೆ ಅವರು ಎಲ್ಲರೂ ನಾರ್ಮಲಾಗಿ ನಮ್ಮಲ್ಲಿ ಅಪ್ಲೈ ಮಾಡ್ತಾರೆ.
ಹ್ಮ್.
ಅವರು ಗೈಡ್ ಥ್ರೂ ಅಪ್ಲೈ ಮಾಡ್ತಾರೆ, ಅವ್ರಿಗೆ ಅವಕಾಶ ಮಾಡಿಕೊಡ್ತೀವಿ. ಇಲ್ಲ ನಮ್ಮ ಜೊತೆಗೆ ವರ್ಕ್ ಮಾಡಬೇಕಾದ್ರೆ ನಮ್ಮ ಸಂಶೋಧನಾ ಘಟಕದಲ್ಲಿ SRF, JRF research associate ಆಗಿ ನಮ್ಮ ಇದರಲ್ಲಿ ಬಯೋಟೆಕ್ನಾಲಜಿ ಇರ್ಬೋದು, ಬಯೋಕೆಮಿಸ್ಟ್ರಿ ಇರ್ಬೋದು, ಸಾಯಿಲ್ ಸೈನ್ಸ್ ಇರ್ಬೋದು, ಅವರೆಲ್ಲ ಬಂದು ನಮ್ಮಲ್ಲಿ ಸಂಶೋಧನೆಗೆ ಶಾರ್ಟ್ ಟೈಮ್ ಅಥವಾ ಲಾಂಗ್ ಟೈಮ್ ಯಾವುದೋ ಇದರಲ್ಲಿ ಪ್ರಾಜೆಕ್ಟ್ಸಲ್ಲಿ ಜಾಯ್ನ್ ಆದರೆ ಅವ್ರಿಗೆ ಅವಕಾಶ ಮಾಡಿಕೊಡ್ಲಾಗೋದು.
ಹ್ಮ್. ಓಕೆ. ಓಕೆ ಸರ್, ಬಹಳನೇ ಖುಷಿ ಆಯಿತು. ಸಾಕಷ್ಟು ಮಾಹಿತಿಯನ್ನು ಹಂಚ್ಕೊಂಡಿದ್ದೀರಾ, ಹಾಗೆ ಸಂಶೋಧನೆಯಲ್ಲಿ Karnataka ಅರಣ್ಯ ಇಲಾಖೆ ಮಾಡಿರುವಂಥ ಯಶಸ್ಸಿನ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ಕಾರ್ಯಕ್ರಮಕ್ಕೆ ಬಂದು ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ದಕ್ಕೆ ಧನ್ಯವಾದಗಳು.
Thank you.
ನಮಸ್ಕಾರ.
ನಮಸ್ಕಾರ.
Thank you.